Resources here.
Double takedown. Triple takedown.
ಏ ಹೊಡ್ದ.
ನಮಸ್ಕಾರ boss, welcome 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 back to my YouTube channel. Guru, ನಾವೀಗ ಆಡ್ತಾ ಇದ್ದೇವೆ SQUAD VS SQUAD, ಅದು ಬರ್ಮುಡಾ ಮ್ಯಾಪಲ್ಲಿ. ಬರ್ಮುಡಾ ಮ್ಯಾಪಲ್ಲಿ ನಾವು ಎಲ್ಲಿ ಇಳಿತಿದ್ದೀವಿ ಅಂದರೆ ನಿಮಗೆಲ್ಲ ಓದಿರ್ಬೋದು, ನಾವು ಇಳಿಯೋದೇ ಪೀಕಲ್ಲಿ ಮಚ್ಚಿ. ಓಕೆ, ನಾವು ಇಳಿತಿರುವಂಥ ಪ್ಲೇಸಲ್ಲಿ ಮಿನಿಮಮ್ ಅಂದರೆ ಎರಡು ಸ್ಕ್ವಾಡ್ ಬಂದಿದೆ ಮಚ್ಚಿ. ಓಕೆ, ಇಳಿದ ತಕ್ಷಣ ಒಂದು ಗನ್ ಸಿಕ್ಕರೆ ಇನ್ನೂ ಸೈಕಾಗಿರುತ್ತೆ. ಇದು ಯಾವುದೋ MP40 ಸಿಕ್ತು ಮಾತ್ರ, MP40 ಸಿಕ್ತು. ನಾನು ಗನ್ ಲೂಟ್ ಮಾಡೋಷ್ಟರಲ್ಲಿ ಅಂತಮ್ಮನವರು ನಮ್ಮ ಟೀಮೇಟ್ ಹೊಡಿ ಬಡಿ ಆಟನ ಶುರು ಮಾಡ್ಕೊಂಡವ್ರೆ ಮಚ್ಚಿ. ಈ SQUAD VS SQUAD ಆಡಿದರೆ ಇದೇ ಪ್ರಾಬ್ಲಮ್ ಮಚ್ಚಿ. ಏನಾಗುತ್ತೆ ಅಂದರೆ ಜಾಸ್ತಿ ಕಿಲ್ಗಳು ಸಿಗಲ್ಲ, ನಮ್ಮ ಟೀಮೇಟ್ಗಳು ಎಲ್ಲ ಬಾಚಿ ದೋಚ್ಕೊಂಡ್ಬಿಡ್ತಾರೆ ಮಚ್ಚಿ, ನನಗೆ ಕಿಲ್ಲೇ ಸಿಗೋದಿಲ್ಲ. ಓಕೆ, ಇಲ್ಲಂತೂ ಮಿನಿಮಮ್ ಅಂದರೆ ಬೇಜಾರು ಜನ ಇಳಿದವ್ರೆ. ಓಕೆ, ಇಲ್ಲ ಅಂತ ಮನೆಗಂತೂ 192 ಏಟ್ ಬಿತ್ತು. ಓಹೋ ಹೋ, ಡಿಮಿತ್ರಿ ಹಾಕೋಣ, ಡಿಮಿತ್ರಿ ಹಾಕೋಣ ಮಚ್ಚ, ಕ್ಲಿಯರ್ ಮಾಡ್ಕೊಂಡ್ಬಿಡುತ್ತೆ ಮಾಚಿ. ಇಲ್ಲಿ ಹೇಳಿದ ತಕ್ಷಣ ನಮ್ಮ ಮೊದಲನೇ ಕಿಲ್ ಕೂಡ ಕನ್ಫರ್ಮ್ ಆಯಿತು. ಹಾಗೆ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಬೀಕಲ್ಲಂತೂ ಬೇಜಾರು ಎನಿಮಿಗಳಿದ್ದಾರೆ, ಒಂದು ಸ್ವಲ್ಪ ಎನಿಮಿಗಳಿರೋ ಕಡೆಗೆ ಹೋಗ್ತಾ ಮಾಚಿ. ಪೀಕಲ್ಲಿ ಎನಿಮಿ ಸಿಗಲಿಲ್ಲ ಅಂತ ಸ್ವಲ್ಪ ಕೆಳಗಡೆ ಬಂದೆ. ಓಕೆ, ಅಂತ ಮನೆಗೆ 10 ಡ್ಯಾಮೇಜ್ ಬಿತ್ತು, ಅವನಿಗೆ 10 ಅಷ್ಟೇ ಡ್ಯಾಮೇಜ್ ಕೊಟ್ಟೆ ಮಾಚಿ. ನೋಡಿದ್ರೆ ನಂದು ಅರ್ಧ ಮಿನಿಮಮ್ 80 HP ಹೊಗೆ ಹಾಕಿಸ್ಕೊಂಡು ಹೋಯ್ತು. ಓಹೋ ಹೋ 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 ಹೋ, ಸ್ಕ್ವಾಡೆ ಒಂದು ಮೂರು ಜನ ಅವ್ರೆ ಮಚ್ಚಿ. ಸ್ಕ್ಯಾನರಲ್ಲಿ ಕಾಣ್ತವ್ರೆ ಹಂಗೆ. ಮಚ್ಚಿ ಒಬ್ಬನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿದ್ದದ, ವಾಲ್ ಹಾಕೊಂಡವನೆ. ಮಿನಿಮಮ್ ಮೂರು ಜನ ಅವರೇ ಪಕ್ಕ. ಇವ್ರ ಸ್ಕ್ವಾಡೆಲ್ಲ ಇಲ್ಲೇ ಕೂತವ್ರೆ ಅನ್ಸುತ್ತೆ ಮೋಸ್ಟ್ಲಿ. ಒಂದು ಸ್ವಲ್ಪ ಹೊರಗಡೆ ಬಂದರು ಅಂತಮ್ಮನವ್ರನ್ನ ಸೀದಾ ಲಾಬಿಗೆ ಕಳಿಸ್ತೆ ಮಾತ್ರ, ಅದೊಂದು ಪಕ್ಕ. ಏನು ಕ್ಯಾಂಪಿಂಗ್ ಮಾಡ್ತವ್ರೆ ಗುರು. ಓಕೆ, ಇಲ್ಲೊಬ್ಬ ನಿಂತವನೆ ಮಚ್ಚಿ. ಮೊದಲು ಇಲ್ಲಿಂದ ಹೊಡಿಯೋಕ್ಕಾಗ್ತಿತ್ತು, ಈಗ ನೋಡಿದ್ರೆ ಒಂದು ಆ ಕಂಪೌಂಡ್ ಅಡ್ಡ ಬರ್ತೈತೆ, ಕಂಪೌಂಡ್ ಎಲ್ಲ ಸ್ಟೇರ್ ಕೇಸ್ ಅಡ್ಡ ಬರ್ತೈತೆ. ಅಂತಮ್ಮನವ್ರು ಹೊರಗಡೆ ಬಂದರೆ ಸೀದಾ ಸೀದಾ ಅಂತೂ ಮನೆಗಂತೂ ಅದಂತೂ ಕಳಿಸ್ತೀನಿ ಪಕ್ಕ ಮಾತ್ರ ಮಚ್ಚಿ. ಒಬ್ಬ ಹೊರಗಡೆ ಬಂದ ನಾಕ್ ಹಾಕೋಣ ಮಚ್ಚಿ. ಓ, ಇನ್ನೊಬ್ಬ ಬಂದ, ಮ್ಯಾಗ್ ತಗೊಂಬಂದವನೆ. ಓ ಮಚ್ಚಿ, MP40ಯಲ್ಲಿ ಫುಲ್ ದರ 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 ಎಳ್ದದೆ. ಈ ಮೂರು ಜನರಲ್ಲಿ ಇಬ್ಬರಂತೂ ಹೊಗೆ ಹಾಕಿಸ್ಕೊಂಡವ್ರೆ, ಇನ್ನೊಬ್ಬ ಮೇಲ್ಗಡೆ ಇದ್ದಾನೆ ಮಚ್ಚಿ, ಇನ್ನೊಬ್ಬ ಮೇಲ್ಗಡೆ ಇದ್ದಾನೆ. ನನಗೂ ಒಂದು ಸರಿಯಾದ ಡ್ಯಾಮೇಜ್ ಕೊಟ್ಟವ್ರೆ ಮಚ್ಚಿ, 40 HPಯಲ್ಲಿ ಉಳಿಸೋರೆ ಅಂತ ಮಾಡೋರು. ಅದು ಮ್ಯಾಗವನು ಮಾತ್ರ ಮಚ್ಚಿ ಏನು ಡ್ಯಾಮೇಜ್ ಕೊಟ್ಟ.
ಓಕೆ, ಇಲ್ಲಿಗೆ ನನ್ನ 3 ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಇಲ್ಲ ಮೇಲ್ಗಡೆ ಇನ್ನೊಬ್ಬ ಇದ್ದಾನೆ. ಇವರು 3 ಜನ ಇದ್ದರು. 3 ಜನರಲ್ಲಿ ನನಗೆ ಇಬ್ಬರಷ್ಟೇ ಕಿಲ್ ಸಿಕ್ಕಿದೆ, ಇನ್ನೂ ಒಬ್ಬ ಸಿಕ್ಕಿಲ್ಲ. ಮೇಲ್ಗಡೆ ಇದ್ದಾನೆ ಅನ್ಕೊಳ್ತೀನಿ.
ಏ ಹೊಡ್ದ.
ಏ ಕೆಳಗಡೆ ಬಂದ ಮಚ್ಚಿ, ಅವ್ನು ಕೆಳಗಡೆ ಇದ್ದಾನೆ. ಅರೇ ಬಾಯ್ ಅಂತ ಮಣಿಗೆ ಮಚ್ಚಿ ಫುಲ್ ಕಾಲಿಗೆ ಹೊಡೆದು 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 ಹೊಗೆ ಹಾಕ್ಸಿದೆ. ಇವರ 3 ಜನ ಇದ್ರೆ 3 ಜನನೂ ಸೀದಾ ಲಾಬಿ ಕಳಿಸಿದ್ದೇನೆ. ಆದರೆ ಮಚ್ಚಿ 3 ಜನನೂ ನಾಕ್ ಆಗೋರೆ. ಅಂದರೆ ಇವ್ರ ಟೀಮೇಟ್ ಇನ್ನೊಬ್ಬ ಬದುಕಿದ್ದಾನೆ ಅನಿಸುತ್ತೆ. ಆದರೆ ಎಲ್ಲಿ ರಿವೈವ್ ಕೊಡೋಕೆ ಹೋಗಿದ್ದಾನೆ ಮಾತ್ರ ಗೊತ್ತಿಲ್ಲ. ಓಕೆ, ನಮ್ಮ ಟೀಮೇಟಲ್ಲಿ ಆಲ್ರೆಡಿ ಇಬ್ಬರು ಹೊಗೆ ಹಾಕಿಸ್ಕೊಂಡವರು, ಅವ್ರಿಗೊಂದು ರಿವೈವ್ ಕೊಡೋ ಏನಕ್ಕಪ್ಪ ಅಂತಂದರೆ ನನ್ನ ಹತ್ರ 900 ಕಾಯಿನ್ ಇದೆ. ಹಾಗೆ ಮಚ್ಚಿ ಇಲ್ಲಿ ನನ್ನ 4 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ರಿವೈವ್ ಕೊಡೋಕ್ಕಂತ ಪೀಕ್ ಮನೆಗೆ ಬಂದೆ ಮಚ್ಚಿ. ಆಲ್ರೆಡಿ ಇಲ್ಲಿ ಅಂತಮ್ಮನವರು ಸರಿಯಾಗಿ ಹೊಡೆದಾಡ್ಕೊಳ್ತಾ ಇದ್ದಾರೆ. ಹೋಗ ನೋಡುವ, ನಂಗೆ ಒಂದೆರಡು ಧರ್ಮದ ಕಿಲ್ ಸಿಕ್ಕರು ಸಿಗ್ಬೋದು. ಅವರೇ ಬಾಯ್, ಒಬ್ಬರಿಗೆ 108 ಎಡ್ ಬಿತ್ತು, ಮತ್ತೊಂದು 4 ಆಯಿತು. ಅಂದರೆ ಇಲ್ಲಿಗೆ ಒಂದು ಕಿಲ್ ಸಿಕ್ತು, 5 ಕಿಲ್ ಕಂಪ್ಲೀಟ್ ಆಗಿದೆ. ಇನ್ನೂ ಒಳಗಡೆ ಬೇಜಾನ್ ಎನಿಮಿಗಳಿದ್ದಾರೆ ಮಚ್ಚಿ. ಮಚ್ಚಿ ಇವನು ಯಾವನ ಟ್ರೋಚನ್ ಗನ್ ತಗೊಂಬಂದಿದ್ದ, ಅವನು ಹೋಗಿ ಹಾಕಿಸ್ಕೊಂಡ. ಇವನು ಯಾವನೋ ಮಚ್ಚಿ ರಿವೈವ್ ಮಾಡ್ತಿದ್ದವನು ಸೀದಾ ಸೀದಾ ರಶ್ ಹೊಡೆದ. ಅವನಿಗೂ MP ಬೂಟಿಯಲ್ಲಿ ಒಂದು ರೆಡ್ ನಂಬರ್ ಬಿತ್ತು, 4 ಆಗವನೆ. ಓಕೆ, 4 ಆದ ಒಂದು ಕಿಲ್ ಸಿಕ್ತು ಅನ್ಕೊಳ್ತೀನಿ. ಓಕೆ ಮಚ್ಚಿ, ಇಲ್ಲಿ 3 ಜನನ ವೈಪೌಟ್ ಮಾಡ್ದ ಅಷ್ಟೇ ಅಲ್ಲದೆ ನಮ್ಮ ಇಬ್ಬರು ಟೀಮೇಟ್ಗಳು ನಾಲ್ಕು ಆಗಿರೋ ಇಬ್ಬರಿಗೂ ರಿವೈವ್ ಕೊಟ್ಟಿದ್ದೇನೆ. ಲಾಬಿಯಲ್ಲಿ ಇನ್ನೂ 26 ಜನ ಎಲ್ಲ ಇವರೇ. ನಂದು 7 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ಈ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಡ್ಬೇಕಾದ್ರೆ ಕಿಲ್ ಜಾಸ್ತಿ ಸಿಗುದಿಲ್ಲ ಮಚ್ಚಿ, ಅದೇ ಬೇಜಾರು. ಓಕೆ, ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮಚ್ಚಿ ಎನಿಮಿಗಳಿರೋ ಕಡೆಗೆ.
ಯಾರು ಇವ್ರು? ಬಾ.
Resources here.
ಮಚ್ಚಿ ಎಲ್ ಸೇಫ್ ಅವನಿಗೆ ಖಾಲಿ ಕೊಟ್ಟಿದ್ದೆ ಒಂದು 2 ಡ್ಯಾಮೇಜು, ಅದೊಂದು 20 20 ಡ್ಯಾಮೇಜ್ ಬಿದ್ದದ ಅಷ್ಟೇ. ನಾನು ನೋಡಿದ್ರೆ ಹಾಕಿರೋ ವೆಸ್ಟ್ ಎಲ್ಲ ಮಾಯ ಆಗೋಯ್ತು. ಓಕೆ, ಅವ್ನು ಮರದ ಹತ್ರ ಯಾವನೋ ಒಬ್ಬ ಎನಿಮಿ ನಿಂತವನು ಅನ್ಸುತ್ತೆ.
Takedown spree.
Help me.
ಮಚ್ಚಿ ಟೀಮ್ ವೈಪೌಟ್ ಮಚ್ಚಿ. ಆಗದಿಂದ ನೋಡ್ತಾ ಇದ್ದೀನಿ, ಆ ಝೋನಲ್ಲಿ ನಿಂತ್ಕೊಂಡು ಯಾರಿಗೋ ಹೊಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ನನಗೂ ಕಾದು ಕಾದು ಸಾಕಾಯಿತು. ಆ ಒಮ್ಮೆ ಐಚ್ ಅಂತ ಇದ್ದು ಹೋಗು ಅಂದ್ಕೊಂಡೆ, ಆದರೆ ಧರ್ಮದ ಗಿಲ್ಲಿ ಏನಕ್ಕೆ ಬಿಡೋದು ಅಂತ ನಿಂತ್ಕೊಂಡು ಹಂಗೂ ಫೈನಲಿ ಎಕ್ಸಾಮ್ ಫುಲ್ ರೆಡ್ ನಂಬರ್ ಹೊಡೆದು ಟೀಮ್ ವೈಪೌಟ್ ಮಾಡಿದೆ ಮಚ್ಚಿ. ಹಾಗೆ ನಮ್ಮ ಟೀಮಲ್ಲಿ ಒಬ್ಬ ಹೊಗೆ ಹಾಕಿಸ್ಕೊಂಡು ಅವ್ನಿಗೆ ರಿವೈವ್ ಕೊಟ್ಟೆ ಮಚ್ಚಿ. ಝೋನ್ ಅಂತೂ ಇಲ್ಲೇ ಐತೆ. ನಂದು 9 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೂ ಲಾಬಿಯಲ್ಲಿ 8 ಜನ ಇದ್ದಾರೆ. ಇಲ್ಲಿಂದ ಸೀದಾ ಪಯಣ ಬಳಸ್ತೆ ಮಚ್ಚಿ ಎನಿಮಿಗಳಿರೋ ಕಡೆಗೆ. ಅಯ್ಯೋ ಮಚ್ಚಿ, ಸೀಟ್ ಎಲ್ಲಿ ನಿಂತಿದ್ದ ಅಂತ ಗೊತ್ತಾಗಿಲ್ಲ ಮಚ್ಚಿ. ನಾನು ಸೀದಾ ಸೀದಾ ಆರಾಮ್ಸೆ ಓಡ್ಕೊಂಡ್ ಬರ್ತಾ ಇದ್ದೀನಿ. ಒಂದು ಪಟ್ ಅಂತ ಇಟ್ಟ ಹೊಗೆ ಹಾಕಿಸ್ಕೊಂಬಿಟ್ಟೆ. ಅರೇ ಬಾಯ್, ಸೇಟ್ ಮ್ಯಾನ್ ರಿವೈ ಆಗಿ ಬಂದು ಪ್ರಯೋಜನ ಆಗಿಲ್ಲಲ್ಲ ಮಚ್ಚಿ. ಮತ್ತೆ ಹೊಗೆ ಹಾಕಿಸ್ಕೊಂಡೆ. ನೋಡಿದ್ರೆ ಇನ್ನೂ ಇಬ್ಬರೇ ಇಬ್ಬರು ಉಳ್ಕೊಂಡವ್ರು ಮಚ್ಚಿ, ಇವರೇ ಇಬ್ಬರು ಉಳ್ಕೊಂಡವರು. ಓಕೆ, ಒಂದು ನಾಲ್ಕಾಯ್ತು. ಒಬ್ಬ ಇದ್ದಾನೆ, ಒಬ್ಬ ಇದ್ದಾನೆ ಅಷ್ಟೇ. ಓಪಿ ಮಚ್ಚಿ, ಓಪ ಇಲ್ಲಿ ಬೂಯ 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 ಕೂಡ ಆಗಿದೆ
ಮಚ್ಚಿ. ಆಗದ ಮ್ಯಾಚ್ ಬುಯ್ಯ ಏನೋ ಆಯಿತು, ಆದರೆ ಬರೀ 9 ಕಿಲ್ ಆಯಿತು ಮಚ್ಚಿ. ಹಾಗಾಗಿ ಮತ್ತೆ ನಾನು ಹರ್ಷ ಜೊತೆಗೆ ಟ್ವಿಸ್ಟರ್ ಜೊತೆಗೆ ಈಗ 3 vs 4 match ಆಡ್ತಿದ್ದೀನಿ. ಓಕೆ, ನಾಳ್ದಿರುವಂಥ ಪ್ಲೇಸಲ್ಲಿ ಮಿನಿಮಮ್ ಅಂದರೆ ಒಂದು ಸ್ಕ್ವಾಡ್ ಇರ್ತಿದೆ ಮಚ್ಚಿ. ಓಕೆ, ಇಲ್ಲಿ ಸರಿಯಾಗಿ ಲೂಟ್ ಮಾಡ್ಕೊಂಡು ಸೀದಾ ಸೀದಾ ಅಲ್ಲಿಗೆ ಹೋಗ್ತಾ.
ಮೂಲ ವಾಲ್ ಪಡಿ ವಾಲ್ ಪಡಿ ವಾಲ್ ಪಡಿ. ರಡ್ಚನಲ್ಲಿ ಮೇ ರಡ್ಚನಲ್ಲಿ.
ಮಚ್ಚಿ ಅಂತೂ ಮೊದಲನೇ ಕಿಲ್ ಕೂಡ ಕನ್ಫರ್ಮ್ ಆಯಿತು. ಆದರೆ ಇನ್ನೂ ಇವರು ಟೀಮೇಟ್ ಇದ್ದಾರೆ, ಆದರೆ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ಓಕೆ, ಇಲ್ಲಿ ಮೇಜ್ ಒಳಗಡೆ ಪುಷ್ಟೆ ಬರ್ತಾ ಇದೆ, ಮೇಜ್ ಒಳಗಡೆ ಪುಷ್ಟೆ ಬರ್ತಾ ಇದೆ
ಮುಂಬೈ ಬರ್ತದೆ ಮುಂಬೈ ಬರ್ತದೆ. ಏ ಬಲ್ಲೆ ಬಲೆ ಶಾ ವಾಲ್ ಬೂಟ್.
ಮಚ್ಚಿ. ಒಮ್ಮೆ ಹೊಗೆ ಹಾಕಿಸ್ಕೊಂಡಿದೆ, ಮತ್ತು ಟೀಮೇಟ್ ಮತ್ತೆ ರಿವೈವ್ ಕೊಟ್ಟರು.
ಪೋಸ್ಟ್ನಾಗ ಪೋಸ್ಟ್ನಾಗ ಸೈಡ್.
ಓಕೆ, ಇಲ್ಲಿ ಒಬ್ಬ ಅಂತ ಮೈದಾನ. ಓಪಿ ಮಚ್ಚಿ, ಫಸ್ಟ್ ಬುಲೆಟ್ ಏನೋ ಬಾಡಿ ಕನೆಕ್ಟ್ ಆಯಿತು, ಲಾಸ್ಟ್ ಬುಲೆಟ್ ಮಚ್ಚಿ ಹೆಡ್ಗೆ ಕನೆಕ್ಟ್ ಆಯಿತು. ಓಕೆ, ಅಂತೂ ಪೀಕಲ್ಲಿ 2 ಕಿಲ್ ಸಿಕ್ತು ಆಲ್ರೆಡಿ ಮಚ್ಚಿ.
ಹಾಕಿ ಹಾಕಿ
ಹರ್ಷ ಮತ್ತು ಟ್ವಿಸ್ಟರ್ ಸರಿಯಾಗಿ ಕಿಲ್ಗಳನ್ನ ಗೋರಿದ್ದಾರೆ. ಓಕೆ, ಇಲ್ಲಿಂದ ನಾನು ಸೀದಾ ಪಯಣ ಬಳಸ್ತಾ ಇದ್ದೀನಿ ಎನಿಮಿಗಳಿರೋ ಕಡೆಗೆ.
ಮುಂದೆ ದಾದ ಏರು ಬುಡ್ತಾರೆ ಒಂಚೂರು ಹಾಕಿ ಬುಲೆಟ್ ಹಾಕಿ.
ಇಲ್ಲಿ ಆಲ್ಮೋಸ್ಟ್ ಪೀಕಲ್ಲಿದ್ದ ಬಂದವರೆಲ್ಲ ಖಾಲಿ ಆದ್ರೆ ಅನ್ಕೊಳ್ತೀನಿ
ಮಚ್ಚಿ. ಪೀಕಲ್ಲಿ 2 ಕಿಲ್ ಆದಮೇಲೆ ಸೀದಾ ಪೋಷನಿಗೆ ಬಂದೆ. ಇಲ್ಲಿ ಪೋಷನಿಗಲ್ಲಿ ನೋಡಿದ್ರೆ ಯಾವನೋ ಒಬ್ಬ ಅಂತಮ್ಮ ತಾರ್ ಹಿಡ್ಕೊಂಡು ಓಡಾಡ್ತಿದ್ದಾನೆ.
ಯಾನ್ ಉಲ್ಲ ಆಯ್ ಗಾಡಿ ತಿರ್ಗೊಂದಿಲ್ಲ.
ತಾರ್ ಅಂದರೆ ಜೀಪ್ ಬಿಡ್ಕೊಂಡು ಆಗದಿಂದ ಇಲ್ಲೇ ಸುತ್ತಾ ಇದ್ದಾನೆ. ನೋಡು ಅಂತಮ್ಮ ನೋಡಿಲೇಬೇಕು ಮಚ್ಚಿ. ಆಗದಿಂದ ಇಲ್ಲೇ ಸುತ್ತವನು ಮಚ್ಚಿ, ಆಗದಿಂದ ಇಲ್ಲೇ ಸುತ್ತವನು. ಓ, ಮತ್ತೆ ಬಂದ. 58 ಏಟು ಬಿದ್ದದು ಅಂತಮ್ಮನಿಗೆ.
52 ಹೆಡ್ ಬಿಡ್ದು.
ಒಬ್ಬನೇ ಇದ್ದಾನೆ ಅನ್ಕೊಳ್ತೀನಿ ಮಚ್ಚಿ, ನಂಗೆ ಒಬ್ಬನೇ ಇದ್ದಾನೆ ಅನ್ಕೊಳ್ತೀನಿ. ನನಗೆ ಗುದ್ದಕ್ಕೆ ಬರ್ತಾ ಇದ್ದಾನೆ ಅವನು ಅಂತಮ್ಮ. ಐತೆ ತಾಳು ಮಚ್ಚಿ, ಐತೆ ತಾಳು ನನಗೆ.
ಅಯ್ಯೋ ಮಚ್ಚಿ ಗುದ್ದೆ ಬಿಟ್ಟಾಕಲ್ಲ. ಅಯ್ಯೋ M10 ಇಟ್ಕೊಂಬಂದವನೆ, ಬಾಡಿ ಬಾಡಿ ಡ್ಯಾಮೇಜ್ ಬಿದ್ದದ. ಶೇಟ್ ಮ್ಯಾನ್, ರಶ್ ಹೊಡೆದು ಬಿಟ್ಟ ಬಡ್ಡಿ ಮಗ. ಶಿಟ್
M10 ಒಂಜಿ ಕ್ಲಿಯರ್ ಮಲ್ಪಲೆ, ಕ್ಲಿಯರ್ ಮಲ್ಪಲೆ, ರಿಮೂವ್ ಇಮೋಟ್ ಪಡೊಂದಿಲ್ಲ, ಕ್ಲಿಯರ್ ಮಲ್ಪಿ.
ಗುರು ಇಮೋಟು ಅದು ನನಗೆ.
ಏತೆ ಸರ
ಓಕೆ ಮಚ್ಚಿ, ಓಕೆ ಓಕೆ, ನೋಡು ನೋಡು ನೋಡು, ತಗೋ ತಗೋ ಮಚ್ಚ ತಗೋ, ನನಗೆ ಇಮೋಟ್ ಮಾಡ್ತೀಯ, ತಗೋ ತಗೋ ಮಚ್ಚ ತಗೋ ನೀನು.
ಒರಿ ಪಾಡ್ಲೆ ಪಾಡ್ಲೆ, ಇಮೋಟ್ ಮಾಡಿ, ಇಮೋಟ್ ಮಾಡಿ. ಬೇತೆ ಇಮೋಟ್ ಪಾಡ.
ಯಾನ್ಲ ಬತ್ತೊಂದು ಪಾಪದ ಮರಿ. ಎಂಕ್ ಶಾಪ ಬೂರ್ರೆ ಬಲ್ಲಿ ಆ ಬಲ್ಪು.
ಮಚ್ಚಿ ನನಗೆ ಇಮೋಟ್ ಮಾಡಿದವನಂತೂ ನಮ್ಮ ಟೀಮೇಟ್ಗಳು ಮಾತ್ರ ಟ್ವಿಸ್ಟರ್ ಮತ್ತು ಹರ್ಷ ಇಮೋಟ್ ಮಾಡಿ ಮಾಡಿ ಸಾಯಿಸ್ಬಿಟ್ರು.
ಮೂಲು ಮೂಲು ಅವೇ ಮೂಲು ಮೂಲು ಒರಿ ಒರಿ ಅತ್ತಂಬಯ್ಯೋ.
ಓಕೆ, ಮತ್ತೆ ರಿವೈವ್ ಕೊಟ್ಟರೆ ಮಚ್ಚಿ. ಈ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಡಿದ್ರೆ ಇದೇ ಕಷ್ಟ ಮಚ್ಚಿ, ಕಿಲ್ ಸಿಗಲ್ಲ.
ರಡ್ಡ್ ಜನ, ರಡ್ಡ್ ಜನ ನಿಗ್ಲು ಬರ್ತದೆ ಸರ್ತ ತಿಕ್ಕುವೆರ್. ಬೆತ್ತ ಬೇತೆ ಬೇತೆ.
ಯಾವನಾರು ಸಪ್ರೇಟ್ ಹೋಗಿ ಕಿಲ್ ಮಾಡೋಣ ಅಂತಂದರೆ ಬೇಗ ಸತ್ತೋಗ್ಬಿಡ್ತೀನಿ. ಓಕೆ, ಇಲ್ಲ ಅಂತಮ್ಮನವರು ಇಟ್ಲೀಸ್ಟಲ್ಲಿ ಜಗಳ ಮಾಡ್ತಿದ್ದಾರೆ. ಓಕೆ, ಥರ್ಡ್ ಪಾರ್ಟಿ ಮಾಡೋ ಮಚ್ಚಿ. ಏ ಆಲ್ರೆಡಿ ಥರ್ಡ್ ಪಾರ್ಟಿ ನಡೀತಾ ಇದೆ ಇಲ್ಲಿ. ಅವನಿಗೆ ಸರಿಯಾಗಿ ಡ್ಯಾಮೇಜ್ ಬಿದ್ದದ ಮಾತ್ರ. ಓಕೆ ಓಕೆ, ಅಯ್ಯೋ ಕಿಲ್ಚೋರ್ ಆಯಿತು. ಬ್ಯಾವರ್ಸಿ ಟ್ವಿಸ್ಟರ್ ಕದ್ದ ಮಚ್ಚಿ, ಸಿಟ್. ಓಕೆ, ಇಲ್ಲಿ ವಾಲ್ ಒಳಗಡೆ ಒಬ್ಬ ಪ್ಯಾಕ್ ಆಗೋಣ ಮಾತ್ರ. ಮಚ್ಚಿ ವಾಲ್ ಒಳಗಡೆ ಪ್ಯಾಕ್ ಆದವನಿಗೆ ಮ್ಯಾಗಲ್ಲಿ ಸರಿಯಾಗಿ ದರ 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 ಹೇಳ್ತದೆ. ಓಕೆ, ಝೋನ್ ಬೇರೆ ಬರ್ತೈತೆ, ಝೋನಲ್ಲಿ ಬೇರೆ ಸಿಕ್ಕಾಕೊಂಡಿದ್ದೀನಿ. ಇಲ್ಲಿಂದ ಸೀದಾ ಪಯಣ ಬಳಸ್ತೆ ಸೇಫ್ ಝೋನ್ ಕಡೆಗೆ. ಮಚ್ಚಿ ಈ ಕಲ್ಲು ಬಂಡೆ ಮೇಲೆ ಕೂತ್ಕೊಂಡು ಯಾರಿಗೋ ಒಬ್ಬರಿಗೆ ಹೊಡಿತಾ ಇದ್ದ. M60ಯಲ್ಲಿ ಹಾಗೆ ದರ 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 ಹೇಳ್ದೆ, ನಾಲ್ಕು ಬೇರೆ ಆಗವನೆ. ಏ ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಬರ್ತಾನೆ. ಅವನಿಗೆ ಜಾಸ್ತಿ ಡ್ಯಾಮೇಜ್ ಏನು ಬೀಳಲಿಲ್ಲ ಮಚ್ಚಿ, ಸ್ವಲ್ಪ ಒಂದು 20-25 ಹಿಂಗೆ ಬಿದ್ದದ. ಓಕೆ, ವಾಲ್ ಬೇರೆ ಹಾಕೊಂಡು ರಿವೈವ್ ಬೇರೆ ಮಾಡ್ತಾನೆ ಅನ್ಸುತ್ತೆ. ಮಚ್ಚಿ ಡಬಲ್ ಬಾರಲಲ್ಲಿ 4 ಬುಲೆಟ್ ಹೊಡೆದಿದ್ದೇನೆ ಮಚ್ಚಿ, ಆಮೇಲೆ ನಾಲ್ಕು ಆಗೋಣ ಅಂತಮ್ಮ.
ಗಾಡಿ ಬತ್ತವಲೆ, ಗಾಡಿ ಬತ್ತವಲೆ ಇವರ ಗಾಡಿ.
ಮೊದಲಾದರೆ ಎರಡೇ ಎರಡು ಬುಲೆಟ್ಗೆ ಹೊಗೆ ಹಾಕಿಸ್ಕೊಳ್ತಿದ್ದ, ಈಗ 4 ಬುಲೆಟ್ ಹೊಡೆದ ಮೇಲೆ ನಾಲ್ಕು ಆಗೋಣ ಅಂತಮ್ಮ. ಸೀಟ್ ಇಲ್ಲಿಗೆ ನನ್ನ 5 ಕಿಲೋ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಯಾರ್ಯಾರಿಗೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಪಯಣ ಬಳಸ್ತಾ ಮಚ್ಚಿ ಸೇಫ್ ಝೋನ್ ಕಡೆಗೆ.
ಓಲೆ ಓಲೆ ಓಲೆ. ಇಂಬೆನ ಕಾಯಿ ಆಯ್ ಒರಿಲ್ಲ. ಇಂಬಿ ಓಡಿಪೋಯ ಇಂಬೆ ನಾಕೇನಾ?
ಇಮೇನ ಬೊಟ್ಟಲ ಆಂಡ ಮಾರ.
Rampage.
ಯಾವರ್ಸಿ ಮಾರ. ಹರ್ಷ ಯಾನ್ ಆತ್ಲೈಕ್ ಅವ್ಲು ಜೈದು ಯಾನ್ ಕಾತು ಕುತೊಂದು ಆಯ್ ಜಪ್ಪುನಾದಾಗ ಮುದಿ ಕಂದನ್ ತೋನಿ.
ಮಚ್ಚಿ ಈಗಷ್ಟೇ ಫ್ರೆಶ್ ರಿವಾದವನ್ನ ನಾನು ಕಾದು ಕೂತದ ಮಚ್ಚಿ, ಈಗ ಇಳಿತಾನೆ ಈಗ ಹೊಡೆದು ಬಿಡ್ಬೇಕಂತ ನೋಡಿದ್ರೆ ಆ ಕಡೆಯಿಂದ ಹರ್ಷ. ನಾನು ಎಷ್ಟು ಡ್ಯಾಮೇಜ್ ಕೊಟ್ಟಿದ್ದೇನೆ, ಒಂದೇ ಒಂದು ಬುಲೆಟ್ ಹೊಡೆದು ಪಟ್ ಅಂತ ಕಿಲ್ ಕಲ್ದ. ಓಕೆ, ಇಲ್ಲಿ ಯಾವುದೋ ಏನಪ್ಪ ಎನಿಮಿ ಬಂದು, ಅವರೇ ಮಾನ್, ಅವನೇನಾರು ವಾಲ್ ಹಾಕಿರಲಿಲ್ಲ ಅಂದರೆ ನಾನು ಹೊಗೆ ಹಾಕಿಸ್ಕೊಳ್ತಾ ಇದ್ದೆ.
ಏ ಕೈ ತೊಂದು ಬೈತನ.
ಅಯ್ಯೋ ಶಿಟ್, ಎಲ್ಲಿಂದ ಹೊಡೆದಂತ ಗೊತ್ತಾಗ್ತಿಲ್ಲಲ್ಲ ಮಚ್ಚಿ.
ಯಾನ್ಲ ಒಲ್ಲೆ ಮುಲ್ಲೆ ಕವರ್ಡಲ್ಲೆ ಗೈಸ್.
ಶಿಟ್ ಮ್ಯಾನ್.
ಆ ತಿರ್ತದೆ ರಿವೈ ಪಾಯಿಂಟ್ ರಿವೈ ಪಾಯಿಂಟ್ ದಲ್ಪ ರಿವೈ ಪಾಯಿಂಟ್ ಆಯ್ನ ಆಯ್ನ.
ಮಚ್ಚಿ ಎಷ್ಟು ದೊಡ್ಡ ಕ್ಯಾಂಪರ್ಗಳು ಅಂದರೆ ಮಚ್ಚಿ, ಈ ಟವರ್ ಮೇಲೆ ಕುತ್ಕೊಂಡು ನಮ್ಮ ಹರ್ಷನ್ನ ಹೊಗೆ ಹಾಕ್ಸಿದ್ದಾರೆ. ಓಕೆ, ಇಲ್ಲೊಬ್ಬ ಕೆಳಗಡೆ ಇದ್ದು ಅವನಿಗೂ ಫುಲ್ ಬಾಡಿ ಬಾಡಿ ಹೊಡೆದು ನಾಕ್ ಮಾಡಿದ್ದೀನಿ. ಅಯ್ಯೋ ಮಚ್ಚಿ, ವಾಲ್ ಹಾಕೊಂಡ, ಮುಗೀತು, ಅವ್ನು ರಿವೈವ್ ಆಗ್ತಾನೆ. ಓಕೆ, ಇನ್ನೂ ಜಸ್ಟು ಅಂದರೆ ನಾವಿಬ್ಬರಿದ್ದೆ, ಅವರು 4 ಜನ ಇದ್ದಾರೆ.
ಬರಿತ ಎಂತೂಲ ಮರೆ.
ಅಂದರೆ ಟೋಟಲ್ 1v 2v4 ಇದು ಲಾಸ್ಟ್ ಝೋನ್. ಓಕೆ, ನೋಡುವ ಮಚ್ಚಿ. ಅದರಲ್ಲಂತೂ ಒಬ್ಬಂತೂ ಸರಿಯಾಗಿ ಡ್ಯಾಮೇಜ್ ಇದ್ದ ಮಾತ್ರ.
ಏ
Takedown spree.
ಆ ಇಂಚಿನ ನಾನು ಒರಿಲಿ ಒಲ್ಲಿ ಒರಿಯಲ್ಲಿ ಒರಿಯಲ್ಲಿ ಬತ್ತೆ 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 ಅದು ಎದುರುಲ್ಲ.
ಹೋಯ್ತಾ ಹೋಯ್ತಾ.
ಏ
ಅಂದ ಮೂಲೆ
ಮೂಲೆ ಎದುರ್ದು ಎದುರ್ದು.
ಮೂಲೆ ಆಯ್ತಾ.
ಮಚ್ಚಿ ಇಲ್ಲಿಗೆ ಬೂಯ ಬೂಯ ಕೂಡ ಆಗಿದೆ ಮಚ್ಚಿ.
ಅವಸ್ತ
9 ಕಿಲ್ಸ್ ಬೂಯ. ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ.
ಮ್ಯಾಗ ಸಾವು.
ಅಲ್ಲಿವರೆಗೂ ಟಾಟಾ, ಸಿ you, by.